ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಇನ್ನಷ್ಟು ದೀನಿ ಕಾರ್ಯಗಳನ್ನು ತಿಳಿಯಲು ಮತ್ತು ತಿಳಿಸಲು ಅಲ್ಲಾಹನು ಅನುಗ್ರಹಿಸಲಿ. ಆದಮ್ರವರ ದೇಹದಲ್ಲಿ ಆತ್ಮವು ಪ್ರವೇಶಿಸುವ ಸಮಯವಾಯಿತು. ಪರಿಶುದ್ಧವಾದ ಲೋಕದಿಂದ ಆತ್ಮವನ್ನು ತಂದರು ಮತ್ತು ಆ ಆತ್ಮದಲ್ಲಿ ಅಲ್ಲಾಹನು ಆಜ್ಞಾಪಿಸಿದನು ಆದಮ್ರವರ ದೇಹದಲ್ಲಿ ಪ್ರವೇಶಿಸಲು. ಆದಮ್ರವರ ದೇಹದೊಳಗಡೆ ಬರೀ ಕತ್ತಲು. ದೇಹದೊಳಗಡೆ ಆತ್ಮಕ್ಕೆ ಹೋಗಲು ಬೇಸರವಾಯಿತು. ಅಲ್ಲಾಹನು ಎರಡನೇ ಬಾರಿ ಆತ್ಮದಲ್ಲಿ ಹೇಳಿದ, ನೀನು ಆದಮ್ನ ದೇಹದಲ್ಲಿ ಪ್ರವೇಶಿಸು, ಇದು ನನ್ನ ಆಜ್ಞೆಯಾಗಿದೆ. ಆತ್ಮವು ಆದಮ್ರವರ ದೇಹದಲ್ಲಿ ಪ್ರವೇಶಿಸಿತು. ಆತ್ಮವು ಮೊದಲನೆಯದಾಗಿ ಆದಮ್ರವರ ಮೆದುಳಿನಲ್ಲಿ ಪ್ರವೇಶಿಸಿತು. ಆ ಸಂದರ್ಭ ಆದಮ್ರವರು ಸೀನಿದರು. ಆವಾಗ ಅಲ್ಹಮ್ದುಲಿಲ್ಲಾ, ಸರ್ವಸ್ತುತಿಯು ಅಲ್ಲಾಹನಿಗಾಗಿದೆ ಎಂದು ಅಲ್ಲಾಹನ ಆಜ್ಞೆ ಪ್ರಕಾರ ಆದಮ್ರವರು ಹೇಳಿದರು. ಅಲ್ಲಾಹನು ಹೇಳಿದನು, ಯರ್ಹಮ್ಕುಲುಲ್ಲಾ, ಅಲ್ಲಾಹು ಅನುಗ್ರಹಿಸಲಿ ಎಂದು. ಮತ್ತು 100 ವರ್ಷಗಳ ಕಾಲ ಅದು ಅಲ್ಲಿಯೇ ನಿಂತಿತು. ನಂತರ ಕಣ್ಣುಗಳಿಗೆ ಪ್ರವೇಶಿಸಿತು. ಆವಾಗ ಕಣ್ಣಿಗೆ ಕಾಣುವ ಶಕ್ತಿಯು ಬಂತು. ಆದಮ್ರವರು ಕಣ್ಣು ತೆರೆದು ಸುತ್ತಲೂ ನೋಡಿದಾಗ ಹರ್ಷ್ ಸ್ವರ್ಗದ ಬಾಗಿಲನ್ನು ನೋಡಿದರು. ಅದರಲ್ಲಿ ಬರೆದಿರುವುದು ಕಂಡರು, ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲುಲ್ಲಾ. ಆದಮ್ರವರ ಕಣ್ಣುಗಳು ಮೊದಲನೆಯದಾಗಿ ಕಂಡ ಅಕ್ಷರಗಳು ಇದಾಗಿದೆ. ನಂತರ ಆತ್ಮವು ಕಿವಿಗಳಿಗೆ ಪ್ರವೇಶಿಸಿತು. ಆವಾಗ ಕೇಳುವ ಶಕ್ತಿಯೂ ದೊರೆಯಿತು. ನಂತರ ಮೂಗಿಗೆ, ನಂತರ ದೇಹದ ಎಲ್ಲ ಭಾಗಗಳಿಗೂ ಆತ್ಮವು ಪ್ರವೇಶಿಸಿತು ಮತ್ತು ಮಾಂಸಗಳು ನರನಾಡಿಗಳಿಂದ ಕೂಡಿತು. ಚಲಿಸುವ ಶಕ್ತಿ ಬಂತು. ಆತ್ಮವು ಹೊಟ್ಟೆಯನ್ನು ಪ್ರವೇಶಿಸಿದಾಗ ಆದಮ್ರಿಗೆ ಹಸಿವಿನ ಅನುಭವವಾಯಿತು. ಅಲ್ಲಾಹನ ಆಜ್ಞೆ ಪ್ರಕಾರ ಮಲಕುಗಳು ಆದಮ್ರಿಗೆ ಸಲಾಂ ಹೇಳಿದರು. ಆದಮ್ರವರು ವ ಅಲೈಕುಂ ಸಲಾಂ ಎಂದು ಉತ್ತರಿಸಿದರು. ಆದಮ್ರಿಗೆ ಜ್ಞಾನದ ಅರಿವನ್ನು ನೀಡಲು ಅಲ್ಲಾಹನು ಆರಂಭಿಸಿದನು. ಮೊದಲನೆಯದಾಗಿ ನಾಮಗಳಿಂದ, ಹೆಸರುಗಳಿಂದ ಕಲಿಸಬೇಕಾಗುತ್ತದೆ. ಅಲ್ಲಾಹನು ಎಲ್ಲ ವಸ್ತುಗಳ ಹೆಸರುಗಳನ್ನು ಕಲಿಸಿಕೊಟ್ಟನು ಮತ್ತು ಆ ವಸ್ತುಗಳನ್ನು ಮಲಕುಗಳ ಮುಂದಿಟ್ಟನು. ಅಲ್ಲಾಹನು ಮಲಕುಗಳಲ್ಲಿ ಹೇಳಿದ, ಆ ವಸ್ತುಗಳ ಹೆಸರುಗಳನ್ನು ಹೇಳಿ ಎಂದು. ಆದರೆ ಅವರಿಗೆ ಅದರ ಹೆಸರುಗಳು ಯಾವುದೆಂದು ತಿಳಿಯಲಿಲ್ಲ. ಕಾರಣ ಅಲ್ಲಾಹನು ಅವರಿಗೆ ಅದರ ಹೆಸರುಗಳನ್ನು ಕಲಿಸಿಕೊಟ್ಟಿರಲಿಲ್ಲ. ಅಲ್ಲಾಹನು ಕಲಿಸಿಕೊಟ್ಟಿರುವುದು ಮಾತ್ರವೇ ತಿಳಿದಿದೆ. ಕಲಿಸಿಕೊಟ್ಟರೂ ಅವರಿಗೆ ಜ್ಞಾಪಕ ಶಕ್ತಿ ಇರುವುದಿಲ್ಲ.
ಅವರಿಗೆ ಅದು ಅರ್ಥವಾಗುವುದಿಲ್ಲ. ನಂತರ ಅಲ್ಲಾಹನು ಆದಮ್ರವರಲ್ಲಿ ಹೆಸರು ಹೇಳಲು ಹೇಳಿದ. ಆ ಸಂದರ್ಭ ಆದಮ್ ಅಲೈಹಿಸ್ಸಲಾಂರವರು ಎಲ್ಲ ವಸ್ತುಗಳ ಹೆಸರುಗಳನ್ನು ಹೇಳಿದರು. ಬಕರ ಸೂರತಿನ 33ನೇ ಆಯತಿನಲ್ಲಿ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದೆ. ನಾನು ಆಕಾಶ ಭೂಮಿಗಳ ಎಲ್ಲ ಕಾರ್ಯಗಳನ್ನು ತಿಳಿಯುವೆ ಮತ್ತು ನೀವು ಅಡಗಿಸಿಡುವ ಎಲ್ಲ ಕಾರ್ಯಗಳನ್ನು ನಾನು ತಿಳಿಯುವೆ. ಇದು ಇಬ್ಲೀಸನ ಬಗ್ಗೆ ಅಲ್ಲಾಹನು ಹೇಳಿದಾಗಿದೆ. ಏಕೆಂದರೆ ಇಬ್ಲೀಸ್ ಮನಸ್ಸಿನಲ್ಲಿ ಆದಮ್ರವರ ಬಗ್ಗೆ ಅಸೂಯೆಯನ್ನು ಅಡಗಿಸಿಟ್ಟಿದ್ದ. ಇದು ಅಲ್ಲಾಹನಿಗೆ ತಿಳಿದಿದೆ. ಆದಮ್ರವರನ್ನು ಸೃಷ್ಟಿಸಲು ಯಾವ ಯಾವ ಜಾಗದಿಂದೆಲ್ಲ ಮಣ್ಣು ತೆಗೆದರು ಎಂದು ಜಿಬ್ರೀಲ್ ರವರನ್ನು ಕೇಳಿ ತಿಳಿದುಕೊಂಡಿದ್ದ ಇಬ್ಲೀಸ್ ಆ ಜಾಗಕ್ಕೆ ಹೋದ. ಇಬ್ಲೀಸ್ ಮಣ್ಣು ತೆಗೆದ ಎಲ್ಲ ಜಾಗಗಳು ಅಲ್ಲಾಹನ ಕೀರ್ತನೆಗಳನ್ನು ತಸ್ಬೀಹ್ ಹೇಳುತ್ತಿತ್ತು.
ಇದನ್ನು ಕೇಳಿದ ಇಬ್ಲೀಸ್ ಅಂದುಕೊಂಡ,
ಆದಮ್ನು ನನಗಿಂತ ಶ್ರೇಷ್ಠ ಎಂದು. ಇದೇ ಕಾರಣ ಇಬ್ಲೀಸ್ ಲಹನತುಲ್ಲಾಹಿ ಅಲೈ ಆದಮ್ರವರನ್ನು ಅಸೂಯೆಯಿಂದ ನೋಡಿದ. ಅಲ್ಲಾಹನು ಮಲಕುಗಳಲ್ಲಿ ಕಲ್ಪಿಸಿದ ಸುಜೂದ್ ಮಾಡಲು, ಆದಮ್ರಿಗೆ ನಮಸ್ಕರಿಸಲು. ಅಲ್ಲಾಹನ ಆಜ್ಞೆಯಂತೆ ಮಲಕುಗಳು ಸುಜೂದ್ ಮಾಡಿದರು, ನಮಸ್ಕರಿಸಿದರು, ತಲೆಬಾಗಿದರು. ಆದರೆ ಇಬ್ಲೀಸ್ ಮಾತ್ರ ನಮಸ್ಕರಿಸಲಿಲ್ಲ, ಸುಜೂದ್ ಮಾಡಲಿಲ್ಲ. ಇದರಿಂದ ಅಲ್ಲಾಹನ ಶಾಪಕ್ಕೆ ಗುರಿಯಾದ. ಇಬ್ಲೀಸ್ ಎನ್ನುವ ಹೆಸರು ಕೇಳಿದಾಗ ಲಾನತುಲ್ಲಾಹಿ ಅಲೈಹಿ ಎಂದು ಹೇಳಬೇಕು. ಇದರ ಅರ್ಥ ಅಲ್ಲಾಹನ ಶಾಪ ಅವನ ಮೇಲೆ ಇರಲಿ ಎಂದು. ಲೋಕಾಂತ್ಯದವರೆಗೆ ಅವನ ಮೇಲೆ ಈ ಶಾಪವು ಇರುತ್ತದೆ. ಆದಮ್ರಿಗೆ ನಮಸ್ಕರಿಸಿದ ಸುಜೂದ್ ಗೌರವದಾಗಿತ್ತು, ಆರಾಧನೆಯದಾಗಿರಲಿಲ್ಲ. ಈ ಸುಜೂದ್ ಅಲ್ಲಾಹನಿಗೆ ಆಗಿತ್ತು. ಆದಮ್ ಅಲೈಹಿಸ್ಸಲಾಂರವರು ಕಿಬ್ಲಾ ಆಗಿದ್ದರು. ನಮಸ್ಕರಿಸದ ಇಬ್ಲೀಸ್ ಹೇಳಿದ, ಅಗ್ನಿಯಿಂದ ಸೃಷ್ಟಿಸಿದ ನಾನು ಮಣ್ಣಿನಿಂದ ಸೃಷ್ಟಿಸಿದ ಆದಮ್ನಿಗೆ ಸುಜೂದ್ ಮಾಡುವುದೇ? ಅವನಿಗಿಂತ ನಾನೇ ಶ್ರೇಷ್ಠ ಎಂದ ಇಬ್ಲೀಸ್. ನನ್ನನ್ನು ಅಗ್ನಿಯಿಂದ ಸೃಷ್ಟಿಸಿದರು ಎಂದು ಅಹಂಕರಿಸಿದ. ಇನ್ಶಾ ಅಲ್ಲಾಹ್ ಇನ್ನುಳಿದ ಚರಿತ್ರೆಗಳನ್ನು ಮುಂದಿನ ಭಾಗದಲ್ಲಿ ತಿಳಿಸುವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.